ಕವಿತೆ ನನ್ನ ಇಂದಿನ ಪ್ರೀತಿ, ಬರೆದವರು Chandrashekhar Kambar. ನಿನ್ನ ಇಂದಿನ ಪ್ರೀತಿಯ ಬಗ್ಗೆ ಹೇಳೆಂದಳು ಗೆಳತಿ. ಮುಗಿದ ನಿನ್ನೆ ಬೆನ್ನಿಗಿದೆ, ಬರುವ ನಾಳೆ ಎದುರಿಗಿದೆ. ನಿನ್ನೆ ನಾಳೆಗಳಿಂದ ಭಿನ್ನವಾಗಿಸಿ ಹೇಳಬಹುದೇ ಇಂದಿನ ಪ್ರೀತಿಯನ್ನ ಭಾಷೆಯಲ್ಲಿ? ವಾಕ್ಯವ ಹೇಳುವ ಮೊದಲು ಕರ್ತೃವಿನ ಆಯ್ಕೆಯಾಗಬೇಕು. ಕ್ರಿಯಾಪದದ ಹೊಣೆ ಅರಿತವನು, ಅವ್ಯಯ ಪ್ರತ್ಯಯಗಳ ವ್ಯವಹಾರ ಬಲ್ಲವನು, ಅಂಥವನಿಗೆ ಇದ್ದರೆ ವಿಶೇಷಣ ಬಿರುದಾವಳಿಗಳ ಅಂಟಿಸಿ ಹುರಿದುಂಬಿಸಬೇಕು. ಅವನೇ ತನ್ನ ಪ್ರಯಾಣದ ಉದ್ದೇಶ, ಗುರಿ, ಕಾರಣಗಳ ಶೋಧಿಸಿ, ಕರ್ಮದ ಕರ್ಮತ್ರಯ ಸೋಸಿ ಇಲ್ಲಿಯ ತನಕ ತರಬಲ್ಲಷ್ಟು ಕರ್ಮವ ಹೊತ್ತು ಮುಂದಡಿ ಇಡಬೇಕು. ಪ್ರಸ್ತುತದಲ್ಲಿ ನಾನು ಕರ್ತೃವಾದರೆ ನೀನು ಕರ್ಮ. ನಿನ್ನಂಥ ಭಾರವಾದ ಕರ್ಮವ ಹೊರಲು ಕರ್ತೃ ಧೀರನಾಗಿರಬೇಕಲ್ಲವೇ? ನಿನ್ನಂಥ ಭಾರವಾದ ಕರ್ಮವ ಹೊರಲು ಕರ್ತೃ ಧೀರನಾಗಿರಬೇಕಲ್ಲವೇ? ಹೊರುವುದಕ್ಕೆ ಅರ್ಹವಾದ ಕರ್ಮವೆಂದಾದರೆ ಅದಕ್ಕೂ ಅಂದರೆ ನಿನಗೂ ವಿಶೇಷಣ ಇರಬೇಕಲ್ವೇ? ಪ್ರೀತಿಯ ಮಾತು ನೋಡು, ಶಬ್ದಗಳಲ್ಲಿ ಮಾದಕ ಮಾಧುರ್ಯವಿರಬೇಕು. ಅಕ್ಕಪಕ್ಕದ ಪದಾರ್ಥಗಳು ಕೈ ಕೈ ಹಿಡಿದು ಕರ್ಮದ ಭಾರವ ಸಮನಾಗಿ ಹಂಚಿ ಹೊರುವಂತೆ ಪದಮೈತ್ರಿ ಇರಬೇಕು. ಈಗ ಧೀರನಾದ ನಾನು ಸುಂದರಿಯಾದ ನಿನ್ನನ್ನು ಹೊತ್ತು ಮುಂದಡಿ ಇಡಬೇಕು. ನಮಗಿನ್ನೂ ಕ್ರಿಯಾಪದ ಸಿಕ್ಕಿಲ್ಲವೆಂದು ನೆನಪಿರಲಿ. ಕ್ರಿಯೆಯೇ ಪ್ರೀತಿಯ ಪ್ರಾಣ. ಅದಿಲ್ಲವೋ ನಡುನೀರಿನಲ್ಲಿ ನಮ್ಮ ಪ್ರೀತಿಯ ವಾಕ್ಯ ಮುಳುಗಡೆಯಾಗಬೇಕಷ್ಟೆ. ಅವಸರ ಬೇಡ. ಮಧ್ಯೆ ವಿರಾಮದಲ್ಲಿ ನಿಂತು, ಅರೆವಿರಾಮದಲ್ಲಿ ತಂಗಿ ದಣಿವಾರಿಸಿಕೊಂಡು ಮುಂದುವರಿಯಲಿ ಪದವಾಕ್ಯದ ಯಾತ್ರೆ. ಆಗಲೇ ಚಡಪಡಿಸುತ್ತಿದೆ ಕ್ರಿಯಾಪದ, ವಾಕ್ಯದ ನಡೆಯ ತುರುಬಿ. ಎದುರಿಗೆ ಥರಾವರಿ ಕ್ರಿಯಾಪದಗಳಿವೆ ಸಾಲಾಗಿ. ನಿಷೇಧವೇ ಗುಣಾತ್ಮಕವೇ ಸಮುಚಿತವಾದ ಕ್ರಿಯಾಪದದ ಆಯ್ಕೆ ಮಾಡಿಕೊಳ್ಳಬೇಕು. ಧೀರನಾದ ನಾನು ಸುಂದರಿಯಾದ ನಿನ್ನನ್ನು ಪ್ರೀತಿಸುವೆ ಎನ್ನಬೇಕಲ್ವೇ? ಹಾಗಂದರೆ ಭವಿಷ್ಯತ್ ಕಾಲವಾಯಿತು. ಗೊತ್ತಿಲ್ಲದ ನಾಳೆ ಎಂದರೆ ಅದು ಆಸೆ ಇಲ್ಲವೇ ಮೋಸಗಳ ಮಾಯಾಲೋಕ.
ಮುಂದಿನ ಪ್ರೀತಿಯ ಬಗ್ಗೆ ಇವತ್ತೇ ಹೇಳುವುದು ಹೇಗೆ? ನಾಳೆಯ ಬಿಸಿಲುಗುದುರೆ ಏರಿದವರು ಬಯಸಿದ ಗುರಿ ತಲುಪುವ ಗ್ಯಾರಂಟಿ ಏನಿದೆ? ಬದಲು ಪ್ರೀತಿಸಿದೆ ಎಂದರೆ ನಿನ್ನೆಯ ವಿಚಾರವಾಯಿತು. ನಮಗೆ ಬೇಕಾದ್ದು ಇಂದಿನ ಈ ಕ್ಷಣದ ಪ್ರೀತಿ. ಕರ್ತೃವಿಗೋ ಹೊತ್ತ ಕರ್ಮದ ಭಾರ, ಕ್ರಿಯಾಪದ ಕಾಲೂರುವ ತನಕ ಕೆಳಗಿಳಿಸುವಂತಿಲ್ಲ. ಕ್ಷಿತಿಜದ ಆಚೆಗಿರುವ ನಾಳೆ ಸರಿಯುತ್ತಿದೆ ಮುಂದೆ ಮುಂದೆ. ಕ್ಷಿತಿಜದ ಆಚೆಗಿರುವ ನಾಳೆ ಸರಿಯುತ್ತಿದೆ ಮುಂದೆ ಮುಂದೆ. ಹೆಜ್ಜೆ ಹೆಜ್ಜೆಗೆ ಭಾರವಾಗುವ ಕರ್ಮ ಹೆಗಲ ಮೇಲೆ, ಭೂತ ಭವಿಷ್ಯದ ಎರಡು ಹೆಜ್ಜುಗಳ ಬೆಸೆವ ಜಿನುಗು ಬ್ರಿಡ್ಜಿನ ಮೇಲೆ ನಿಂತಿದ್ದೇನೆ. ಜಾರುತ್ತಿದೆ ಕಾಲ, ಕೆಳಗೆ ಹರಿಯುವ ನೀರು. ಕೇಳು ಪ್ರಿಯೆ, ಧೀರನಾದ ನಾನು ಸುಂದರಿಯಾದ ನಿನ್ನನ್ನು ಪ್ರೀತಿಸುವೆ, ಅಲ್ಲ ಪ್ರೀತಿಸಿದೆ. ವಾಕ್ಯದ ಕೊನೆ ಅವಸರವಾಯಿತು, ಅಷ್ಟೇ ಕಹಿಯಾಗಿತ್ತು. ಆಗಲೇ ಬಾಗಿದೆ ಸಂಜೆ ಕ್ಷಿತಿಜದ ಗುಂಟ. ವಾಕ್ಯದ ಶಬ್ದಗಳು ಸ್ಮಾರಕಗಳಾಗಿ ನಮ್ಮೆರಡು ಭೂತಗಳು ಮೂಡಿವೆ ನೀರಿನಲ್ಲಿ. ಹಿಂದಣ ನೆನಪು ಮುಂದಣ ಕನಸು ಇಂದಿನೀ ಕ್ಷಣ ಪ್ರತ್ಯಕ್ಷವಾಗುವುದು ಸಾಧ್ಯವಿಲ್ಲವೇ? ಬಯಲಗಾತ್ರಕ್ಕೆ ಬಲೂನುಬ್ಬಿದರೂ ತೂಕವಿರುವುದಿಲ್ಲ. ಬಲೂನಿನಲ್ಲಿರುವ ಗಾಳಿಗೆ ಮಾತೇ ಬರುವುದಿಲ್ಲ. ಅದಕ್ಕೆ ಭಾಷೆ ಅಭಾಷೆಯಾಗಿ ಶಬ್ದ ನಿಶ್ಶಬ್ದವಾಗಬೇಕಿದೆ. ಅದಕ್ಕೆ ಭಾಷೆ ಅಭಾಷೆಯಾಗಿ ಶಬ್ದ ನಿಶ್ಶಬ್ದವಾಗಬೇಕೆಂದ ಸಾವಳಗಿ ಶಿವಲಿಂಗ. ಸಾವಳಗಿ ಶಿವಲಿಂಗ. ನನ್ನ ಇಂದಿನ ಪ್ರೀತಿ.